Hi friends, ಎಲ್ಲರಿಗೂ ಕೂಡ ಗುಡ್ ನ್ಯೂಸ್. ಫೈನಲಿ KEAನಿಂದ ಒಂದು ನೋಟಿಫಿಕೇಷನ್ ಜಾರಿಗೆ ಬಂದಿದೆ. ತುಂಬ ಜನರು ಈ ಒಂದು ನೋಟಿಫಿಕೇಷನ್ ಸಲುವಾಗಿ ವೇಟ್ ಮಾಡುತ್ತಾ ಇದ್ದೀರಿ. ಹಾಗಾದರೆ ಈ ಒಂದು ನೋಟಿಫಿಕೇಷನಲ್ಲಿ ಯಾವ ದಿನದಂದು ಎಕ್ಸಾಮ್ ನಡೆಸಲಾಗುವುದು, ಎಕ್ಸಾಮ್ ಪೋಸ್ಟ್ಪೋನ್ ಆಗಿದೆಯೋ ಅಥವಾ ಇಲ್ಲ, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಫೈನಲಿ ಒಂದು ಪರೀಕ್ಷೆಯ ಪರಿಷ್ಕೃತ ವೇಳಾಪಟ್ಟಿಯನ್ನು ಇವತ್ತು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಎಲ್ಲ ಒಂದು ಪರೀಕ್ಷೆಯ ವಿವರವನ್ನು ಕೂಡ ನೀಡಿದ್ದಾರೆ. ನೀವು ಇಲ್ಲಿ ನೋಡಬಹುದು. ಪೊಲೀಸ್ ಇಲಾಖೆಯವರಿಗೆ PSI 402 ಹುದ್ದೆಯ ಒಂದು ಪರೀಕ್ಷೆ ಅಕ್ಟೋಬರ್ 3ನೇ ತಾರೀಕಿಗೆ ಬೆಳಿಗ್ಗೆ 10:30ರಿಂದ 12 ಗಂಟೆ ಪ್ರಶ್ನೆ ಪತ್ರಿಕೆ 1, ಮಧ್ಯಾಹ್ನ 12:30ರಿಂದ 2 ಗಂಟೆ ಪ್ರಶ್ನೆ ಪತ್ರಿಕೆ 2 ನಡೆಸಲಾಗುವುದು. ಅದೇ ರೀತಿ ಕಂದಾಯ ಇಲಾಖೆ ಇವರಿಗೆ ಗ್ರಾಮ ಆಡಳಿತಾಧಿಕಾರಿ ಮತ್ತು GTTCಯ ವಿವಿಧ ಹುದ್ದೆಗಳು ಕನ್ನಡ ಕಡ್ಡಾಯ ಪರೀಕ್ಷೆ 29ನೇ ತಾರೀಕಿಗೆ, ಯಾವ ದಿನ ಅವರು ಮೊದಲು ಹೇಳಿದರು ಅದೇ ದಿನ ಸೆಪ್ಟೆಂಬರ್ 29ನೇ ತಾರೀಕು ಭಾನುವಾರ ಬೆಳಿಗ್ಗೆ 10:30ರಿಂದ ಮಧ್ಯಾಹ್ನ 12:30 ಈ ಒಂದು ಪರೀಕ್ಷೆ ನಡೆಸಲಾಗುವುದು. ಕನ್ನಡ ಕಡ್ಡಾಯ ಭಾಷೆ ಪರೀಕ್ಷೆ. ಈ ಪರೀಕ್ಷೆಗೆ ಪಾಸಾದರೆ ಮುಂದಿನ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ 27 ಅಕ್ಟೋಬರ್ ತಿಂಗಳಿನಲ್ಲಿ ನಡೆಸಲಾಗುವ ಪರೀಕ್ಷೆಗೆ ಅವರು ಕುಳಿತುಕೊಳ್ಳಲು ಅವಕಾಶ ಮಾಡಿಕೊಡುತ್ತಾರೆ. ಕನ್ನಡ ಕಡ್ಡಾಯ ಭಾಷಾ ಪರೀಕ್ಷೆ 150 ಅಂಕಗಳಿದ್ದು ಅಲ್ಲಿ ನೀವು 50 ಅಂಕಗಳು ಪಡೆದು ಪಾಸಾಗಿರಬೇಕು. ಅದೇ ರೀತಿ 26/10 ಶನಿವಾರ ಕನ್ನಡ ಕಡ್ಡಾಯ ಭಾಷೆ ಪರೀಕ್ಷೆ. ಯಾರು ಹೊಸದಾಗಿ ಅರ್ಜಿ ಸಲ್ಲಿಸುತ್ತೀರಿ ಅಲ್ಲ, ಯಾವುದು ಗ್ರಾಮ ಆಡಳಿತಾಧಿಕಾರಿ ಈ ಒಂದು ಹುದ್ದೆಗೆ ಮತ್ತು GTಯ ವಿವಿಧ ಹುದ್ದೆಗಳಿಗೆ ಅಂಥವರಿಗೆ 26ನೇ ಅಕ್ಟೋಬರ್ 26ನೇ ತಾರೀಕು ಶನಿವಾರ 2:30, ನೋಡಿ ಮಧ್ಯಾಹ್ನ 2:30ರಿಂದ 4:30ರ ಈ ಒಂದು ಟೈಮಿಂಗ್ನಲ್ಲಿ ಕನ್ನಡ ಕಡ್ಡಾಯ ಭಾಷೆ ಪರೀಕ್ಷೆ ಯಾರು ಹೊಸದಾಗಿ ಅರ್ಜಿ ಸಲ್ಲಿಸುತ್ತೀರಿ ಅಲ್ಲ ಅಂಥವರಿಗಷ್ಟೇ 26ನೇ ತಾರೀಕಿಗೆ ಕನ್ನಡ ಕಡ್ಡಾಯ ಭಾಷೆ ಪರೀಕ್ಷೆ ನಡೆಸಲಾಗುವುದು. ಅದೇ ರೀತಿ ಕಂದಾಯ ಇಲಾಖೆ ಗ್ರಾಮ ಆಡಳಿತಾಧಿಕಾರಿ ಇವರಿಗೆ ಸ್ಪರ್ಧಾತ್ಮಕ ಪರೀಕ್ಷೆ 27, ಯಾವುದು ಮೊದಲು ಅವರು ಹೇಳಿದರು ಅದೇ ಡೇಟ್ನಲ್ಲಿ ಅಕ್ಟೋಬರ್ 27ನೇ ತಾರೀಕು ಬೆಳಿಗ್ಗೆ 10:30ರಿಂದ 12:30 ಪ್ರಶ್ನೆ ಪತ್ರಿಕೆ 1 ಮತ್ತು ಪ್ರಶ್ನೆ ಪತ್ರಿಕೆ 2 2:30ರಿಂದ 4:30 ಪ್ರಶ್ನೆ ಪತ್ರಿಕೆ 2 ನಡೆಸಲಾಗುವುದು. ಕಾಲೇಜು ಶಿಕ್ಷಣ ಇಲಾಖೆ K-SET ಇದು 24 ನವೆಂಬರ್ ಭಾನುವಾರ 10:30ರಿಂದ 1 ಗಂಟೆವರೆಗೆ ಪ್ರಶ್ನೆ ಪತ್ರಿಕೆ 1 ಮತ್ತು ಪ್ರಶ್ನೆ ಪತ್ರಿಕೆ 2. ರಾಯಚೂರು ವಿಶ್ವವಿದ್ಯಾಲಯ ಸಹಾಯಕ ಪ್ರಾಧ್ಯಾಪಕರು ಇವರಿಗೆ ನವೆಂಬರ್ 24 ಭಾನುವಾರ 10, ಸಾರಿ, 11 ಗಂಟೆಯಿಂದ 1 ಪ್ರಶ್ನೆ ಪತ್ರಿಕೆ 1 ಮತ್ತು 3 ಗಂಟೆಯಿಂದ 4 ಗಂಟೆ ಪ್ರಶ್ನೆ ಪತ್ರಿಕೆ, ಸಾರಿ, ಇಲ್ಲಿ 11 ಗಂಟೆಯಿಂದ 1 ಗಂಟೆ ಪ್ರಶ್ನೆ ಪತ್ರಿಕೆ 2, 3 ಗಂಟೆಯಿಂದ 4 ಗಂಟೆಗೆ ಪ್ರಶ್ನೆ ಪತ್ರಿಕೆ 1 ನಡೆಸಲಾಗುವುದು. ಸೂಚನೆ ನೀಡಿದ್ದಾರೆ ನೋಡಿ. ಈಗಾಗಲೇ ಗ್ರಾಮಾಡಳಿತಕಾರಿ ಹುದ್ದೆಗೆ ಅರ್ಜಿ ಸಲ್ಲಿಸುವವರು ದಿನಾಂಕ 29/9/2024ರಂದು ನಡೆಸುವ ಕನ್ನಡ ಕಡ್ಡಾಯ ಭಾಷಾ ಪರೀಕ್ಷೆಗೆ ಹಾಜರಾಗಿ ಅರ್ಹತಾ ಅಂಕ ಗಳಿಸಿದವರಿಗೆ ಮಾತ್ರ 27/10/2024ರಂದು ನಡೆಸುವ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹಾಜರಾಗಲು ಅವಕಾಶ ಮಾಡಿಕೊಡಲಾಗುವುದು. ಅಂದರೆ ನೀವು ಮೊದಲು ಕನ್ನಡ ಕಡ್ಡಾಯ ಭಾಷಾ ಪರೀಕ್ಷೆ ಪಾಸಾದವರಿಗಷ್ಟೇ 27ನೇ ತಾರೀಕಿಗೆ ಯಾವುದು ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಲಾಗುತ್ತದೆ ಅಲ್ಲ, ಅಲ್ಲಿ ನಿಮಗೆ ಕುಳಿತುಕೊಳ್ಳಲು ಅವಕಾಶ ಮಾಡಿಕೊಡುತ್ತಾರೆ. ನೋಡು, ಇದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಈಗ ಯಾವುದು ಗ್ರಾಮ ಆಡಳಿತಕಾರಿ ಅಂದರೆ VAO ಪರೀಕ್ಷೆ ಯಾವುದೇ ರೀತಿಯಿಂದ ಪೋಸ್ಟ್ಪೋನ್ ಆಗುವುದಿಲ್ಲ. ಯಾವುದು ಮೊದಲು ಇತ್ತು ಅದೇ ಡೇಟಿನಲ್ಲಿ ಅವರು ಈ ಒಂದು ಪರೀಕ್ಷೆಯನ್ನು ಮಾಡುತ್ತಾ ಇದ್ದಾರೆ. ಇದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಈಗ PDO ಕೂಡ I think ಅದೇ ದಿನ ಅವರು ಮಾಡುವ ಒಂದು ಚಾನ್ಸ್ ಇದೆ. ಸೊ ನೀವು ಕೂಡ ಈಗ ಅವರು ವೆಬ್ಸೈಟ್ನಲ್ಲಿ ನಾಳೆಯಿಂದ I think ಒಂದು ನಿಮ್ಮ ಒಂದು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡಿಕೊಳ್ಳಲು ಕೂಡ ಲಿಂಕನ್ನು ಬಿಡಬಹುದು. ನೀವು ಅಲ್ಲಿಂದ ನಿಮ್ಮ ಒಂದು ಹಾಲ್ ಟಿಕೆಟನ್ನು ಕೂಡ ನೀವು ಡೌನ್ಲೋಡ್ ಮಾಡಿಕೊಳ್ಳಬಹುದು.